ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಹಾಯ್ ಫ್ರೆಂಡ್ಸ್, Smayakalike ಚಾನಲ್ಗೆ ಸ್ವಾಗತ. ನಮ್ಮ ರಾಜ್ಯದಲ್ಲಿ ತುಂಬ ಜನ ರಾಯರ ಭಕ್ತರಿದ್ದಾರೆ, ಅದರಲ್ಲಿ ನಾನು ಒಬ್ಬಳು ಕೂಡ. ಸೊ ಆಗಾಗ ಎಷ್ಟೋ ಜನ mantralaya ಕ್ಕೆ ವಿಸಿಟ್ ಮಾಡ್ತಾ ಇರ್ತಾರೆ. ಅದು ಒಂದು ಅದ್ಭುತವಾದ ಕ್ಷೇತ್ರ. ಇನ್ನು ಸಾಕಷ್ಟು ಜನಕ್ಕೆ mantralaya ಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. So Bengaluru near by mini Mantralaya ಇದು. ಸಾಕಷ್ಟು ಜನಕ್ಕೆ ಈ ಕ್ಷೇತ್ರದ ಬಗ್ಗೆ ಗೊತ್ತಿಲ್ಲ. ಬನ್ನಿ, ಈ ಕ್ಷೇತ್ರ ಎಲ್ಲಿ ಬರುತ್ತೆ ಮತ್ತು ಈ ಕ್ಷೇತ್ರದಲ್ಲಿ ಏನೇನಿದೆ ಅಂತ ತಿಳಿದುಕೊಳ್ಳೋಣ. ಅಲ್ಲಿ ಹೋಗೋಣ ಬನ್ನಿ ಫ್ರೆಂಡ್ಸ್. ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಶ್ರೀ ಕಾಮಧೇನು ಕ್ಷೇತ್ರ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಇದು. ಈ ದೇವಸ್ಥಾನ ರಾಯರ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಗುರುವಾರ ಬಂದರೆ ಪಾರ್ಕಿಂಗು ಸಹ ಜಾಗ ಇರೋದಿಲ್ಲ ಈ ದೇವಸ್ಥಾನದಲ್ಲಿ, ಅಷ್ಟು ರಶ್ ಇರುತ್ತೆ. ಪಾರ್ಕಿಂಗ್ ಮಾಡೋದೇ ಒಂದು ಸಾಹಸ ಆಗೋಗುತ್ತೆ ಗುರುವಾರ ಬಂದರೆ. ಇದೇ ನೋಡಿ ಕಾಮಧೇನು ಕ್ಷೇತ್ರ ಯಾವ ಥರ ಇದೆ ಅಂತ ನೋಡಿ. ಸೊ ಬನ್ನಿ, ಕ್ಷೇತ್ರ ಹೇಗಿದೆ ಅಂತ ತೋರಿಸ್ತೀನಿ. ಈ ದೇವಾಲಯದ ಓಪನಿಂಗ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಎಂಟು ಮೂವತ್ತರಿಂದ ಸಂಜೆ ಆರು ಮೂವತ್ತರವರೆಗೂ ಇರುತ್ತೆ. ಹಾಗೆ ಗುರುವಾರ ಮತ್ತು ಭಾನುವಾರ ಎಂಟು ಮೂವತ್ತರವರೆಗೂ ಓಪನ್ ಇರುತ್ತೆ. ಬಟ್ ಉಳಿದ ದಿನಗಳಲ್ಲಿ ಆರು ಮೂವತ್ತು ಲಾಸ್ಟು. ನೋಡಿ ಸ್ನೇಹಿತರೆ, ಇದೇ minimantralaya ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ದೇವಸ್ಥಾನದ ಒಳಗೆ ಹೋಗಿದ ತಕ್ಷಣ ಫಸ್ಟು ಕೌಂಟರ್ನಲ್ಲಿ ತುಪ್ಪದ ಬತ್ತಿ ಕೊಡ್ತಾರೆ. ಅದನ್ನು ನಾವು ಟೋಕನ್ ತಗೊಂಡು ಬಂದು ಗರ್ಭಗುಡಿ ಹತ್ತಿರ ಇರುವ ಅರ್ಚಕರಿಗೆ ಕೊಟ್ಟರೆ ಅವರು ತುಪ್ಪದ ಬತ್ತಿ ಕೊಡ್ತಾರೆ. ಇದು ಈ ದೇವಾಲಯದ ವಿಶೇಷತೆ. ಭಕ್ತಾದಿಗಳ ಕೋರಿಕೆಗಳು ಏನೇನಿರುತ್ತೋ ಅದೆಲ್ಲ ಈಡೇರುತ್ತೆ ಅಂತ ನಂಬಿಕೆ ಇದೆ. ನೋಡಿ, ಇಲ್ಲಿ ಎಷ್ಟು ತುಪ್ಪದ ಬತ್ತಿ ತಗೊಂಡ್ರೆ ಏನು ರೇಟು ಅಂದ್ಬಿಟ್ಟು ಇಲ್ಲಿ ಪ್ರೈಸ್ ಬೋರ್ಡ್ ಕೂಡ ಹಾಕಿದ್ದಾರೆ. ನಾನು ಇವಾಗ ತುಪ್ಪದ ದೀಪ ಹಚ್ಚೋದಕ್ಕೆ ಟೋಕನ್ ತೊಗೊಂಡಿದ್ದೀನಿ. ಈಗ ಹಚ್ಚೋದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ರಾಯರ ದರ್ಶನ ಕೂಡ ಮಾಡೋದಕ್ಕೆ.
ನೋಡಿ ಇಲ್ಲಿ ಇಲ್ಲಿ ಕೂತಿರುವ ಅರ್ಚಕರ ಕೈಗೆ ಟೋಕನ್ ಕೊಟ್ಟರೆ ಅವರು ತುಪ್ಪದ ಬತ್ತಿ ಕೊಡ್ತಾರೆ. ಸೊ ನಾನು ಕೂಡ ಇವಾಗ ತುಪ್ಪದ ದೀಪನ ಬೆಳಗೋದಿಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ಶ್ರೀ ಕಾಮಧೇನು ಕ್ಷೇತ್ರ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಇದು. ನೋಡಿ ಇಲ್ಲಿ ಭಕ್ತಾದಿಗಳು ತಮ್ಮ ಕೋರಿಕೆಗಳು ಏನೇನಿರುತ್ತೋ ಅದನ್ನು ರಾಯರ ಮುಂದೆ ಇಡುತ್ತಾ ಈ ಥರ ತುಪ್ಪದ ದೀಪನ ಬೆಳಗುತ್ತಾರೆ. ಯಾರಿಗೆ ಏನೇನು ಸಂಕಲ್ಪಗಳಿರುತ್ತೋ ಅದನ್ನು ಮನಸ್ಸಿನಲ್ಲಿ ರಾಯರ ಮುಂದೆ ಹೇಳ್ಕೊಳ್ತಾ ಈ ದೀಪನ ಹಚ್ಬಿಟ್ಟು ನಂತರ ಪಕ್ಕದಲ್ಲಿಯೇ ಈ ದೀಪನ ಹಾಕಬೇಕು. ಇದು ಈ ದೇವಾಲಯದ ಒಂದು ಪದ್ಧತಿ. ಈ ಒಂದು ಕ್ಷೇತ್ರದಲ್ಲಿ ಹುತ್ತ ಸಹ ಇದೆ. ಇಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ಇಲ್ಲಿ ನಿರ್ಮಾಣಗೊಂಡಿರುವಂತಹ ನೂರ ಎಂಟು ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಲೇಖನದ ಮಹಾಯಜ್ಞದ ಪುಸ್ತಕದ ಬೃಂದಾವನ. ಅಂದರೆ ಸಾವಿರಾರು ಭಕ್ತಾದಿಗಳು ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೆದು ಅರ್ಪಿಸುವಂತಹ ಪುಸ್ತಕಗಳಿಂದಲೇ ಬೃಂದಾವನ ನಿರ್ಮಾಣಗೊಂಡಿರುವುದು. ಈ ರೀತಿ ಪುಸ್ತಕಗಳಿಂದಲೇ ನಿರ್ಮಾಣಗೊಂಡಿರುವ ಬೃಂದಾವನ ದೇಶದಲ್ಲಿಯೇ ಪ್ರಪ್ರಥಮವಾಗಿರೋದು. ಈ ಕಾಮಧೇನು ಕ್ಷೇತ್ರವು ತುಪ್ಪದ ದೀಪದ ಅಪ್ಪನ ಕ್ಷೇತ್ರ ಎಂದೇ ಪ್ರಸಿದ್ಧವಾಗಿದೆ. ಏಕೆಂದರೆ ಈ ಕ್ಷೇತ್ರದಲ್ಲಿ ಕೇವಲ ತುಪ್ಪದ ದೀಪವನ್ನು ಬೆಳಗಿ ಶ್ರೀ ಗುರು ರಾಘವೇಂದ್ರರಲ್ಲಿ ನಂಬಿಕೆಯಿಂದ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಎಂತಹ ಕಷ್ಟಗಳೇ ಇದ್ದರೂ ಕೂಡ ಪರಿಹಾರ ಸಿಗುತ್ತದೆ. ಭಕ್ತಾದಿಗಳು ತಮ್ಮ ಶಕ್ತಿಗೆ ಅನುಗುಣವಾಗಿ ಇಲ್ಲಿ ಐದು, ಏಳು, ಒಂಬತ್ತು, ಹದಿನೆಂಟು ಹೀಗೆ ಬೃಂದಾವನಕ್ಕೆ ತುಪ್ಪದ ದೀಪವನ್ನು ಆರತಿ ಬೆಳಗಬಹುದು. ಉದ್ಯೋಗ, ಅನಾರೋಗ್ಯ, ಮಕ್ಕಳ ಭಾಗ್ಯ, ವಿವಾಹ ಭಾಗ್ಯ ಹೀಗೆ ಹಲವಾರು ಬೇಡಿಕೆಗಳನ್ನು ಬೇಡಿಕೊಂಡು ತುಪ್ಪದ ದೀಪದ ಆರತಿ ಬೆಳಗುತ್ತಾರೆ. ಭಕ್ತಾದಿಗಳು ಬೃಂದಾವನಕ್ಕೆ ತಮ್ಮ ಪೂಜೆಯನ್ನು ಸಲ್ಲಿಸುತ್ತಾರೆ. ಹೀಗೆ ಪ್ರಾರ್ಥನೆ ಸಲ್ಲಿಸಿದರೆ ಗುರುರಾಯರು ಒಲಿಯುತ್ತಾರೆ ಮತ್ತು ಅನುಗ್ರಹ ಕೊಡುತ್ತಾರೆ ಅಂತ ಎಷ್ಟೋ ಜನರಲ್ಲಿ ನಂಬಿಕೆ ಇದೆ. ನೋಡಿ, ದೇವಸ್ಥಾನದಿಂದ ಬಲಗಡೆ ತಿರುಗಿದರೆ rayaramatta ಇದೆ. ಅಲ್ಲಿ ಇವಾಗ ಹೋಗೋಣ. ನೋಡಿ, ಸೇಮ್ mantralaya ದಲ್ಲಿ ಹೇಗೆ ಇರುತ್ತೋ ಹಾಗೇ ಇದೆ ನೋಡಿ. ನೋಡಿ, ಇದು ಭೂವರಹ ಮತ್ತು ರಾಘವೇಂದ್ರ ಸ್ವಾಮಿಗಳ ದರ್ಶನ. ಇದು ಇದು ಮಠದ ಒಳಗೆ ಇದೆ.
ನೋಡಿ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿರ್ಬೋದು, ಸೇಮ್ mantralaya ದಲ್ಲಿ ನಾವು ಹೇಗೆ ನೋಡ್ತೀವೋ ಅದೇ ರೀತಿಯೇ ಇದೆ ಇಲ್ಲೂ ಕೂಡ. ಈ ಕಾಮಧೇನು ಕ್ಷೇತ್ರದಲ್ಲಿ ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿ ಎಂಬ ಅಮ್ಮನವರ ಸನ್ನಿಧಾನವೂ ಇದೆ. ಈಗ ಅಲ್ಲಿ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಅಮ್ಮನವರ ಸನ್ನಿಧಾನ ಇದೆ. ಅಮ್ಮನವರ ಸನ್ನಿಧಾನವು ಕೂಡ ಬಂಡೆಗಳಲ್ಲಿ ಉದ್ಭವವಾಗಿದ್ದು, ಶ್ರೀ ರಾಯರ ಆದೇಶದಂತೆಯೇ ಎರಡೂ ಬಂಡೆಗಳಿಗೂ ಕೂಡ ನಿತ್ಯ ಪೂಜೆ ಸಲ್ಲಿಸಲಾಗುತ್ತದೆ. ಈ ದೇವಸ್ಥಾನದ ಒಳಗೆ ಪೂಜಾ ಭಂಡಾರನೂ ಕೂಡ ಇದೆ. ಇಲ್ಲಿ ನಿಮಗೆ ದೇವರಿಗೆ ಸಂಬಂಧಪಟ್ಟಿದ್ದು ಹಾಗೆ ಕೆಲವು ತಿಂಡಿ ತಿನಿಸುಗಳು ಕೂಡ ಸಿಗುತ್ತೆ. ಹಾಗೆ ಈ ದೇವಸ್ಥಾನದಲ್ಲಿ ತುಲಾಭಾರ ಮಾಡಿಸುತ್ತಾರೆ. ನೋಡಿ, ಇದೆಲ್ಲ ಯಾಗ ಮಂಟಪ. ಇದು ಪ್ರಹ್ಲಾದ ರಾಜರ ಯಾಗ ಮಂಟಪ ಅಂತ ಇದೆ. ಈ ದೇವಸ್ಥಾನದ ಪವಾಡದ ಬಗ್ಗೆ ಹೇಳಬೇಕಂದ್ರೆ, ಒಂದು ವಿಚಿತ್ರ ಜ್ವರದಿಂದ ಒಬ್ಬರು ಅನಾರೋಗ್ಯದಿಂದ ಇದ್ದರಂತೆ. ನಂತರ ಇಲ್ಲಿಗೆ ಬಂದು ರಾಯರಿಗೆ ಹರಸಿಕೊಂಡ ಮೇಲೆ ಆ ಜ್ವರ ಮಂಗಮಾಯ ಆಯ್ತಂತೆ. ನೋಡಿ, ಇಲ್ಲಿ ಬೋರ್ಡು ಕೂಡ ಹಾಕಿದ್ದಾರೆ. ರಾಯರ ದರ್ಶನ ಮಾಡಿದ ಮೇಲೆ ಇವಾಗ ಪ್ರಸಾದ ಕೊಡೋ ಹಾಲ್ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಅಲ್ಲಿಗೆ ಹೋಗೋಣ. ದೇವಸ್ಥಾನದ ಎಡಗಡೆ ತಿರ್ಕೊಂಡ್ರೆ ಇದೇ ಪ್ರಸಾದದ ಹಾಲ್ ಸಿಗುತ್ತೆ.
ಇನ್ನು ಈ ದೇವಸ್ಥಾನದಲ್ಲಿ ಗುರುವಾರ ಮತ್ತು ಭಾನುವಾರ ಸುಮಾರು ಇಪ್ಪತ್ತೈದು ಸಾವಿರ ಜನರಿಗೆ ಪ್ರಸಾದ ಇಲ್ಲಿ ಕೊಡ್ತಾರೆ. ನೋಡಿ, ಇದೇ ಪ್ರಸಾದ ಕೊಡುವ ಹಾಲು. ಬನ್ನಿ ಇವಾಗ ಪ್ರಸಾದ ಕೊಡೋ ಹಾಲು ಒಳಗಡೆ ಹೋಗೋಣ, ಹಾಗೆ ಪ್ರಸಾದ ತಗೊಳ್ಳೋಣ. ನಮಗೆ ಪ್ರಸಾದ ಅಂತ ಮೊಸರನ್ನ ಸಿಕ್ಕಿದೆ. ನೋಡಿ, ಇದೇ ಪ್ರಸಾದ ಕೊಡುವ ಹಾಲು. ನೋಡಿ, ಇಲ್ಲಿ ಭಕ್ತಾದಿಗಳೆಲ್ಲ ಪ್ರಸಾದ ತಿಂತಾ ಇದ್ದಾರೆ. ಈ ಹಾಲು ಮಾತ್ರ ತುಂಬಾನೇ ಸ್ವಚ್ಛವಾಗಿ ಮೇಂಟೈನ್ ಮಾಡಿದ್ದಾರೆ. ನಾವಿಂಥ ಒಂದು ಅದ್ಭುತವಾದ ದೇವಸ್ಥಾನಕ್ಕೆ ನಾವು ರಾಯರ ಭಕ್ತರಾಗಿ ಬೆಂಗಳೂರಿನಲ್ಲೇ ನಾವು ವಾಸ ಮಾಡುತ್ತಿದ್ದು ಕೂಡ ಈ ದೇವಾಲಯದ ದರ್ಶನ ಮಾಡಿಲ್ಲ ಅಂದರೆ ತುಂಬಾನೇ ಅವಮಾನ. ಫ್ರೆಂಡ್ಸ್, ಇದು ಒಂದು ತುಂಬಾನೇ ಅದ್ಭುತವಾದ ದೇವಸ್ಥಾನ, ಹಾಗೆ ತುಂಬ ಸ್ವಚ್ಛತೆಯಿಂದ ಕೂಡಿದ ದೇವಸ್ಥಾನ. ಹಾಗೆ ಯಾರೂ ಕೂಡ ಪ್ಲಾಸ್ಟಿಕ್ನ ಯೂಸ್ ಮಾಡಬೇಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.